ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಹಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ವೀಕ್ಷಕರೇ, ಬಾಳೆಹಣ್ಣಿನಿಂದ ಪ್ರಚಂಡ ವಶೀಕರಣ, ಹೌದಾ? ಯಾರು ನಿಮ್ಮನ್ನು ಬೇಡ ಅಂತ ಹೋಗಿದ್ ಹೋಗಿದ್ದರು ಅವರಾಗೇ ಬರ್ತಾರೆ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಕಷ್ಟು ನಿಮ್ಮ ಜೀವನದಲ್ಲಿ ಆಟ ಆಡಿ ಹೋಗಿರ್ಬೋದು, ಅಥವಾ ಪ್ರೀತಿ ಮಾಡಿ ಮೋಸ ಹೋಗಿರ್ಬೋದು, ಅಥವಾ ನಿಮಗೆ ಕೊನೆ ತನಕ ಮದುವೆ ಆಗ್ತೀರಂತ ಹೇಳಿ ಅರ್ಧದಲ್ಲೇ ಕೈ ಬಿಟ್ಟು ಬಿಟ್ಟು ಹೋಗಿದೆ ಅಂತ ಹೇಳ್ತಿರ್ಬೋದು, ಹೌದಾ? ಇಷ್ಟು ಪ್ರೀತಿ ಪ್ರೀತಿಯಲ್ಲಿ ಮೋಸ ತುಂಬ ಹೋಗಿರ್ತೀರ, ಹೌದಾ? ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾರು ಬಿಟ್ಟು ಹೋಗಿರ್ತಾರಲ್ಲ ವಾಪಸ್ ಅವರಾಗೆ ಅವರು ಬರಬೇಕು. ಸಾವಿರ ತನಕ ನಿಮ್ಮ ನಿಮಗೆ ಮರಿಬಾರ್ದು ವೀಕ್ಷಕರೇ, ಹೌದಾ? ಏನಪ್ಪ ವೀಕ್ಷಕರೇ ಅಂದರೆ, ವೀಕ್ಷಕರೇ, ಬಾಳೆಹಣ್ಣಿನ ತಂತ್ರ ವೀಕ್ಷಕರೇ. ಅಂದರೆ ಏಲಕ್ಕಿ ಬಾಳೆಹಣ್ಣು ವೀಕ್ಷಕರೇ, ಸಾಧಾರಣ ಬಾಳೆಹಣ್ಣು ಅಲ್ಲ, ಎಲೆ ಏಲಕ್ಕಿ ಬಾಳೆಹಣ್ಣು, ಹೌದಾ? ಆ ಏಲಕ್ಕಿ ಬಾಳೆಹಣ್ಣು ತಂದುಬಿಟ್ಟು ಒಂದು ಹಣ್ಣು ಒಂದು ಹನ್ನೆರಡು ವೀಕ್ಷಕರೇ ಬಾಳೆಹಣ್ಣು ಅಂದರೆ ಎರಡು ಡಜನ್, ಹನ್ನೆರಡು ಬಾಳೆಹಣ್ಣು ಅಂದರೆ ಎರಡು ಡಜನ್ ತೊಗೊಳ್ಳಿ ವೀಕ್ಷಕರೇ. ತೊಗೊಂಡ್ಬಿಟ್ಟು ವೀಕ್ಷಕರೇ, ಆರು ಆರು ಬಾಳೆಹಣ್ಣು ಆರು ಬಾ ಬಾಳೆಹಣ್ಣು ಒಂದು ಭಾಗ ಮಾಡಿ ವೀಕ್ಷಕರೇ, ಹೌದಾ? ಮಾಡಿಬಿಟ್ಟು ವೀಕ್ಷಕರೇ, ನೀವು ಯಾರನ್ನ ವಶ ಮಾಡ್ಕೋತೀರಲ್ವ, ಹುಡುಗಿ ಆಗಿರ್ಬೋದು ಸ್ತ್ರೀ ಆಗಿರ್ಬೋದು ವೀಕ್ಷಕರೇ, ಆ ಒಂದು ಈ ಕಡೆ ಒಂದು ಈ ಕಡೆ ಭಾಗ ಈ ಕಡೆ ಭಾಗಕ್ಕೆ ಇಬ್ಬರ ಹೆಸರು ಬರೀ ವೀಕ್ಷಕರೇ. ಎಕ್ಸಾಂಪಲ್, ಸ್ತ್ರೀ ಆಗಿರ್ಬೋದು ರಾಜು ಅಂತ, ಪುರುಷ ಆಗಿ ಸಾರಿ ಪುರುಷ ಆಗಿರ್ಬೋದು ರಾಜು ಅಂತ, ಹೌದಾ? ಸ್ತ್ರೀ ಆಗಿರ್ಬೋದು ರಾಣಿ ಅಂತ, ಇಬ್ಬರ ಹೆಸರು ಬರಿ ಬರಬೇಕು ವೀಕ್ಷಕರೇ, ಹೌದಾ? ಬರೆದ ಬರೆದಾದಂಥ ವೀಕ್ಷಕರೇ, ಆ ಎರಡು ಸ್ವಲ್ಪ ಉದ್ದಿನ ಕಡ್ಡಿ ಅಂದರೆ ಉದ್ದಿನ ಕಡ್ಡಿ ಉದ್ದಿನ ಕಡ್ಡಿ ಹಚ್ಚಿ ಪೂಜೆ ಮಾಡಿ ವೀಕ್ಷಕರೇ. ಪೂಜೆ ಮಾಡಿದ ಆದ ನಂತರ ವೀಕ್ಷಕರೇ, ಆ ನಾಲ್ಕೇ ಉದ್ದಿನ ಕಡ್ಡಿ ತಗೋ ವೀಕ್ಷಕರೇ, ನಾಲ್ಕೇ ಉದ್ದಿನ ಕಡ್ಡಿ ಈ ಕಡೆ ಈ ಕಡೆ ಎರಡು ಭಾಗ ಬಾಳೆಹಣ್ಣಿಗೆ ಚುಚ್ಚಿ ವೀಕ್ಷಕರೇ, ಈ ಕಡೆ ಎರಡು ಭಾಗ ಬಾಳೆಹಣ್ಣಿಗೆ ಚುಚ್ಚಿ ವೀಕ್ಷಕರೇ. ಚುಚ್ಚಿ ಆದ ನಂತರ ವೀಕ್ಷಕರೇ, ರಾತ್ರಿ ನೀವು ಮಲ್ಕುವಾಗ ವೀಕ್ಷಕರೇ, ಆ ಪೂಜೆ ಮಾಡಿದಂತಹ ಬಾಳೆಹಣ್ಣನ್ನು ನೀವು ಎರಡೇ ತಿನ್ನಬೇಕು ವೀಕ್ಷಕರೇ. ತಿಂದಾದ ನಂತರ ವೀಕ್ಷಕರೇ, ನೀವು ಮಿಕ್ಕಿದ್ದು ಮಿಕ್ಕಿದ್ದು ಬಾಳೆಹಣ್ಣನ್ನು ನೀವು ಒಂದು ಗೋಮುಖ ಗೋಶಾಲೆಗೆ ಹಾಕಿ ವೀಕ್ಷಕರೇ. ಅಂದರೆ ಗೋಶಾಲೆ ಆಗಿರ್ಬೋದು ಅಥವಾ ಒಂದು ನಿಮ್ಮ ಬಂದಿರೋ ಹಸು ಒಟ್ಟಿನ ಎಮ್ಮೆ ಹಾಕಿ ವೀಕ್ಷಕರೇ. ಹಾಕಿ ನೋಡಿ ವೀಕ್ಷಕರೇ, ತಕ್ಷಣ ಬೆಳಗ್ಗೆ ತ ಬೆಳಗ್ಗೆ ಆದ ತಕ್ಷಣ ವೀಕ್ಷ ವೀಕ್ಷಕರೇ ಅವರು ನಿಮಗೆ ವಶ ಆಗ್ತಾರೆ ವೀಕ್ಷಕರೇ. ಯಾವ ಥರ ವಶ ಆಗ್ತಾರೆ ಅಂದರೆ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಅವರು ಎಂದಿಗೂ ಬಿಟ್ಟು ಹೋಗಬಾರ್ದು. ನೀವು ಬಾಂಧವ ಬರಬೇಕು, ಹೋಗಿ ನೋಡಬೇಕು, ನೀವು ಹಾಕಿದರೆ ಅವ್ರು ದಾಟ್ ಹಾಕಿದರೆ ಅವರು ದಾಟೋದು ವೀಕ್ಷಕರೇ. ಆ ರೀತಿ ಒಂದು ಸಣ್ಣ ತಂತ್ರದ ವೀಕ್ಷಕರೇ. ವೀಕ್ಷಕರೇ, ನೀವು ಯಾಕೆ ತಡ ಮಾಡ್ತೀರಾ? ಇಂದು ಇವಾಗಲೇ ಒಂದು ಸಣ್ಣ ಸಣ್ಣ ತಂತ್ರ ಮಾಡಿ ನೋಡಿ ವೀಕ್ಷಕರೇ, ನಿಮ್ಮ ಜೀವನನೇ ಬದಲಾಗ್ತದೆ ವೀಕ್ಷಕರೇ, ಹೌದಾ? ಪ್ರೀತಿಯಲ್ಲಿ ಬಿಟ್ಟು ಹೋಗೋದಾದರೆ ತಕ್ಷಣ ಅವರ ಹೊರಗೆ ಬರ್ತದೆ ವೀಕ್ಷಕರೇ, ನೀವೇನು ಮಾಡೋದು ಬೇಡ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ವೀಕ್ಷಕರೇ, ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಇವರ mobile number nine double eight six five one nine four five zero ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡ್ಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂತಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮದುವೆ, ಮಕ್ಕಳ ಮತ್ತು ಕೇಳಿದರೆ, ಕೋರ್ಟ್ ಕೇಸ್, ಸಾಲ ಬಾಧೆ, ಹೌದಾ?
ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಇನ್ನೂ ಹಲವು ಎಷ್ಟೇ ಗುಪ್ತ ಇರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ಅಥವಾ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು ಅಥವಾ ನೇರವಾಗಿ ಭೇಟಿ ಬಂದು ಕೂಡ ನಮ್ಮ ಹತ್ರ ಪರಿಹಾರ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.